ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಈಗ ಆರನೆಯ ಅಧ್ಯಾಯದ ಸಾರ. ಈ ಆರನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಸಕಲ ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರವಾದ ಪಂಚದಶಿ ಮಂತ್ರದಲ್ಲಿನ ಕೊನೆಯ ಭಾಗ ಶಕ್ತಿಕೂಟವೆನ್ನುವ ಶ್ರೀಮಾತೆಯ ಮಂತ್ರರೂಪ ಶರೀರವನ್ನು ವರ್ಣಿಸಿದ್ದಾರೆ. ಸೊಂಟದಿಂದ ಪಾದಗಳವರೆಗೂ ಉಗುರುಗಳು ನಡೆಯೂ ಸೇರಿದಂತೆ ಸುಸ್ಪಷ್ಟವಾಗಿ ವಿವರಿಸಿದರು. ಎಂಬತ್ತೊಂದನೆಯ ಶ್ಲೋಕದಿಂದ ತೊಂಬತ್ತೊಂದನೆಯ ಶ್ಲೋಕದವರೆಗೂ ಈ ಅಧ್ಯಾಯದ ಹನ್ನೊಂದು ಶ್ಲೋಕಗಳನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡಿದ ಭಕ್ತರಿಗೆ ಶ್ರೀ ಜಗನ್ಮಾತೆ ಅಗ್ನಿಯನ್ನು ಆರಿಸುವ ಶಕ್ತಿ, ಅಗ್ನಿಸ್ತಂಭನವೆನ್ನುವ ಶಕ್ತಿ ಪ್ರಸಾದಿಸುತ್ತಾಳೆ ಎನ್ನುತ್ತಾರೆ ಶ್ರೀಮಾತೆಯ ಉಪಾಸಕರು. ಅಗ್ನಿಸ್ತಂಭನವೆಂದರೆ ಯಾವುದೋ ಮನೆ ಹತ್ತಿ ಉರಿಯುತ್ತಿರುವಾಗ ಹೋಂ ಫಟ್ ಎಂದು ಆರಿಸಬಲ್ಲ ಶಕ್ತಿಯಲ್ಲ, ಒಳಗೊಳಗೆ ದಹಿಸುವ ಕೋರಿಕೆಗಳೆಂಬ ಅಗ್ನಿಯನ್ನು, ಕೊರತೆಗಳನ್ನು ಸ್ತಂಭನ ಅಂದರೆ ನಿರ್ವೀರ್ಯ ಮಾಡುತ್ತಾಳೆ. ಜಲಗಂಡವಿಲ್ಲದಂತೆ ಅಮ್ಮನವರ ಅಪಾರ ಕರುಣೆ ಪ್ರಸಾರವಾಗುತ್ತದೆ. ನಮ್ಮಲ್ಲಿನ ಆಸೆಗಳೆಂಬ ಕುದುರೆಗಳನ್ನು, ಮೂರ್ಖತ್ವವೆಂಬ ಮದಗಜಗಳನ್ನು, ಕಷ್ಟಗಳನ್ನು ಕೋರಿ ಕಳೆದುಕೊಳ್ಳುವ ಬೇಡದ ಉತ್ಸಾಹವನ್ನು ನಿರೋಧಿಸುತ್ತಾಳೆ. ಸದ್ಗುರು ಬೋಧೆಯನ್ನು, ಆ ಬೋಧೆಯಲ್ಲಿನ ಸಾರಾಂಶವನ್ನು ಆ ಗುರುವಿನ ಹೃದಯದೊಳಗಿನ ಭಾವಗಳೊಳಕ್ಕೆ ಪರಕಾಯ ಪ್ರವೇಶ ವಿದ್ಯೆಯಂತೆ ಪ್ರವೇಶ ಮಾಡಿ ಅವನ್ನು ಅರ್ಥಪೂರ್ಣವಾಗಿ ಗ್ರಹಿಸುವಂತಹ ವಿವೇಕವನ್ನು, ಜ್ಞಾನವನ್ನು ಪ್ರಸಾದಿಸುತ್ತಾಳೆ. ನಮ್ಮ ಸುತ್ತಲೂ ಭೂತ ಪ್ರೇತ ಪಿಶಾಚಿಗಳಂತೆ ಸುತ್ತುತ್ತಿರುವ ಪ್ರಲೋಭಗಳ ಕರಾಳ ನೃತ್ಯಗಳಿಂದ ನಮ್ಮನ್ನು ಕಾಪಾಡುತ್ತಾಳೆ.
ಅಮ್ಮನವರ ಅಪಾರ ಕರುಣೆಯಿಂದ ವಿಷ ತುಂಬಿದ ಸರ್ಪಗಳಂತಹವೂ ಕೂಡ ಭಕ್ತರಲ್ಲಿನ ದೈವಿ ತೇಜಸ್ಸನ್ನು ಗುರುತಿಸಿ ಸಾಧುಗಳಾಗಿ ಬದಲಾಗಿ ಹೋಗುತ್ತವೆ. ಮೃಗಗಳು ಮೃಗಗಳಂತಹ ಮಾನವರೂ ಕೂಡ ಚಿತ್ತ ಶುದ್ಧಿಯಿಂದ ಅಮ್ಮನವರ ಸ್ತೋತ್ರ ಮಾಡುವ ಭಕ್ತರನ್ನು ಕಂಡು ಶಿರಬಾಗುತ್ತಾರೆ. ಸರ್ವರೋಗ ಶಮನ ಒಂದು ಕಡೆ, ಶಾರೀರಿಕ ಮಾನಸಿಕ ರೋಗಗಳು ಮತ್ತೊಂದೆಡೆ, ಅಜ್ಞಾನವೆಂಬ ತಮಸ್ಸಿನಿಂದ ಕೂಡಿದ ರೋಗಗಳು ಎರಡು ಉಪಶಮಿಸುತ್ತವೆ. ಅಪಾರ ಸಂಪದ ಅಂದರೆ ಮೋಕ್ಷ ಧನ ಪ್ರಾಪ್ತಿಯಾಗುತ್ತದೆ. ಆದರೆ ಚಿತ್ತಶುದ್ಧಿಯಿಂದ, ಶರಣಾಗತಿ ಭಾವದಿಂದ, ಫಲಾಸಕ್ತಿ ಮನಸ ವಾಚ ಕರ್ಮಣ ಇಲ್ಲದೆ, ಫಲಾಸಕ್ತಿ ಇಲ್ಲದೆ ಸ್ತೋತ್ರ ಮಾಡುವ ಭಕ್ತರಿಗೆ ಮೇಲೆ ಹೇಳಿದ್ದೆಲ್ಲವನ್ನು ಅಮ್ಮನವರು ಪ್ರಸಾದಿಸುತ್ತಾರೆ ಎಂದು ತಿಳಿಯಬೇಕು. ನಿಜವಾಗಿ ಆ ಭಾವದಿಂದ ಸ್ತೋತ್ರ ಮಾಡುವವರು ಯಾವ ಫಲವನ್ನು, ತಾಯಿಯ ಕರುಣೆ ಒಂದನ್ನು ಬಿಟ್ಟು ಬೇರೆ ಯಾವ ಫಲವನ್ನು ಆಶಿಸರು. ಈ ಶ್ಲೋಕ ಪಾರಾಯಣ ಮಾಡುತ್ತೇನೆ, ನೀನೇನು ಕೊಡುತ್ತೀಯೇ ಎಂದು ಪೀಡಿಸುವವರಿಂದ ಭಯಪಟ್ಟು ಬಾಧೆಪಟ್ಟು ಆ ತಾಯಿ ಬಹಳ ಬಹಳ ದೂರ ಓಡಿ ಹೋಗುತ್ತಾಳೆ. ಆಕೆಯನ್ನು ಸೇರಲು ಈ ಜನ್ಮ ಸಾಲದು. ಅದರಿಂದ ಚಿತ್ತಶುದ್ಧಿಯಿಂದ ಶರಣಾಗತಿ ಭಾವದಿಂದ ಪಾರಾಯಣ ಮಾಡೋಣ. ನಮಗೇನು ಅಗತ್ಯವೋ, ಯಾವುದು ಕೊಡಬೇಕೋ, ಯಾವುದನ್ನು ಕೊಡಬಾರದೋ ಆ ಜಗನ್ಮಾತೆಗೆ ತಿಳಿದಷ್ಟು ನಮಗೆ ತಿಳಿಯದು ಅಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.